ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರು ಮತ್ತು ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಮಂಡ್ಯ ಇವರುಗಳ ಸಹಯೋಗದಲ್ಲಿ 2024-25ನೇ ಸಾಲಿನ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟ ಮಂಡ್ಯ ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ನಡೆಯಿತು. ಕ್ರೀಡಾಕೂಟಕ್ಕೆ ನಗರಸಭಾ ಅಧ್ಯಕ್ಷ ಎಂವಿ ನಾಗೇಶ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು.
ಅಣ್ಣ ನಾಗೇಶ್, ನೀವು ಇಟ್ಕೊಳ್ಳಿ ಅಣ್ಣ ಪತ್ಯ.
ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರ ಜೀವನದಲ್ಲಿ ಸೋಲು ಗೆಲುವು ಹೇಗೆ ಸಮಾನವಾಗಿರುತ್ತದೆಯೋ ಅದರಂತೆ ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ. ಸೋಲನ್ನ ಮೆಟ್ಟಿ ನಿಂತಾಗ ಮಾತ್ರ ಗೆಲುವನ್ನ ಸಾಧಿಸಬಹುದು ಅಂತ ಹೇಳಿದರು.
ಅವರಿಗೆ ಈ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ, ದೈಹಿಕ ಶಿಕ್ಷಕರಿಗೂ ಮತ್ತೊಮ್ಮೆ ಸೋಲು ಗೆಲುವು ಜೀವನದಲ್ಲಿ ಇದ್ದಿದ್ದೆ, ಸೋತವರು ಮತ್ತೊಮ್ಮೆ ಗೆಲ್ಲಿ, ಗೆದ್ದವರು ಪ್ರೈಸ್ ಮನೆಗೆ ಹೋಗಿದ್ದೆ ಅಂತ ಶುಭಾಶಯ ಕೋರ್ತಾ, ಈ ಎಲ್ಲ ನಮ್ಮ PT ಮಾಸ್ಟರ್ಗಳಿಗೆ, ದೈಹಿಕ ಶಿಕ್ಷಕರಿಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಅವರೇ ಮಧ್ಯಾಹ್ನ ಬಿಸಿಲು ಮೇಲಿದೆ, ದಯವಿಟ್ಟು ಕ್ಷಮಿಸಬೇಕು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ರಾಜ್ಯಾಧ್ಯಕ್ಷ ಕೆ ನಾಗೇಶ್ ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಮಾತನಾಡಿದ ಅವರು, ನಾನು ರಾಜ್ಯಾಧ್ಯಕ್ಷನಾದ ನಂತರ ಪ್ರತಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಇರ್ತಾರೋ ಅಲ್ಲಿ ದೈಹಿಕ ಶಿಕ್ಷಕರು ಇರಬೇಕೆಂಬ ವಾದ ನನ್ನದು ಇದ್ದೇ ಇರುತ್ತೆ ಮತ್ತು ರಾಜ್ಯ ಮಟ್ಟದಲ್ಲಿ ವೈದ್ಯನಾಥನ್ ವರದಿ ತರಲು ಪ್ರಯತ್ನ ಮಾಡ್ತೇನೆ ಅಂತ ಭರವಸೆ ನೀಡಿದರು. ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಲ್ಲಿ ಶಿಸ್ತು ಉಳಿದಿದೆ ಅಂದರೆ ಅದಕ್ಕೆ ಕಾರಣಕರ್ತರು ದೈಹಿಕ ಶಿಕ್ಷಕರು ಅಂತ ಹೇಳಿದರು.
ತಿಳ್ಕೊಳ್ಳಿ, ನಾನು ರಾಜ್ಯದ ಅಧ್ಯಕ್ಷನಾದ್ಮೇಲೆ ಪ್ರತಿ ಶಾಲೆಯಲ್ಲಿ ಎಲ್ಲಿ ಹೆಡ್ ಮಾಸ್ಟರ್ ಇದ್ದಾರೆ ಅಲ್ಲಿ ದೈಹಿಕ ಶಿಕ್ಷಕರಿರ್ಬೇಕು ಅಂತಕ್ಕಂಥ ವಾದ ನಂದು ಇದ್ದೇ ಇದೆ. ನಿಮ್ ಪರ ನಾನು ನಿಲ್ತೀನಿ, ಇವತ್ತು ನಿಲ್ತೀನಿ, ನಾಳೆನೂ ನಿಲ್ತೀನಿ, ನನ್ನ ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ ನಿಲ್ತೀನಿ. ನಿಮ್ಮ ವೈದ್ಯನಾಥನ ವರದಿನೂ ಕೂಡ ತರಲಿಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತೀವಿ. ನೀವು ಪ್ರತಿ ಡೇ ಮಕ್ಕಳು ಕಲಿಸ್ತಕ್ಕಂಥವ್ರು. ಇವತ್ತು ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು ಉಳಿದಿವೆ, ಶಿಸ್ತು ಉಳಿದಿದೆ, ಸಂಯಮ ಉಳಿದಿದೆ. ಒಂದಷ್ಟು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದ್ದಾರೆ ಅಂದ್ರೆ ಅದು ಕಾರಣಕರ್ತರು ದೈಹಿಕ ಶಿಕ್ಷಣ ಶಿಕ್ಷಕರು. ಯಾಕೆ ಅಂದ್ರೆ ಶಿಸ್ತಿನ ಸಿಪಾಯಿಗಳಾಗಿ ತಾವು ಅಲ್ಲಿ ಕೆಲಸವನ್ನು ಮಾಡಿದ್ರೆ ಮಾತ್ರ ಶಾಲೆಗಳು ಶಿಸ್ತನ್ನ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸರ್ಕಾರ ಒಂದು ಉತ್ತಮವಾದಂತ ಒಂದು ತೀರ್ಮಾನವನ್ನು ತಕೊಂಡು ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ಇವತ್ತು ನಾವೆಲ್ಲ ನೆನ್ಕೋಬೇಕಾಗತ್ತೆ. ನಿಮ್ಮ ಹೋರಾಟ ಬಹಳ ನಿಮ್ದು, ಆದ್ರೆ ಈ ಸರಿ ಚಾಲನೆ ಕೊಟ್ಟಿದಾರಲ್ಲ ನಿಮ್ಗೆ ಅಷ್ಟೋ ಇಷ್ಟೋ ಅನುದಾನವನ್ನು ಒಂದು 70-80 ಸಾವಿರ ಅನುದಾನವನ್ನು ಕೊಟ್ಟವ್ರೆ.
ಕಾರ್ಯಕ್ರಮದಲ್ಲಿ ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆಯ ಉಪನಿರ್ದೇಶಕ ಓಂ ಪ್ರಕಾಶ್, ದೈಹಿಕ ಶಿಕ್ಷಣ ಸಂಘಟನೆಯ ಚಂದ್ರು, ಶಿವಕುಮಾರ್, ರವೀಂದ್ರ, ತಾಲೂಕಿನ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಗ್ರೇಡ್ 1 ಮತ್ತು ಗ್ರೇಡ್ 2 ಪದಾಧಿಕಾರಿಗಳು, ಶಿಕ್ಷಣ ಸಂಯೋಜಕರು ಸೇರಿದಂತೆ ನಿವೃತ್ತ ದೈಹಿಕ ಶಿಕ್ಷಣ ಸಂಯೋಜಕರು ಹಾಜರಿದ್ದರು.